ಓಂ ಶ್ರೀ ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನಮಸ್ಕಾರ ನನ್ನ ಚಾನಲ್ಗೆ. ಇವತ್ತು ಬಂದಿರೋ ಉದ್ದೇಶ, ಜೀರೋ ಇನ್ವೆಸ್ಟ್ಮೆಂಟ್ ಅಲ್ಲಿ ಇನ್ನ ಮೂರು ಸೀರೆ ತರ್ಸಿದ್ದೀನಿ ನಾನು. ಇದನ್ನ ಬುಕ್ ಮಾಡ್ಕೊಂಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಲಿಮಿಟೆಡ್ ಸ್ಟಾಕ್ ಇದೆ ನೋಡಿ. ಕ್ವಾಲಿಟಿ ಅಂತೂ ತುಂಬಾನೇ ಚೆನ್ನಾಗಿದೆ. ಬೆಣ್ಣೆ ಬೆಣ್ಣೆ ಇದ್ದಂಗಿದೆ ಬಟ್ಟೆ. ಇದು ಬೆಂಗಳೂರಿಂದ ಬುಕ್ ಮಾಡ್ಕೊಂಡಿದ್ದಾರೆ ಪುಷ್ಪ ಅನ್ನೋರು. ಇದು ಒಂದು ಸೀರೆ. ಹಾಗೆ ಅದರಲ್ಲಿ ಇದು ರೆಡ್ ಕಲರು, ಇದು ಸಿಲ್ವರ್ ಬಾರ್ಡ್ರ್ ಇದೆ, ಇದು ಗೋಲ್ಡ್ ಕಲರ್ ಬಾರ್ಡ್ರ್ ಇದೆ. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ ಬಟ್ಟೆ. ಸೇಮ್ ಬಟ್ಟೆನೆ ಅದು ಸಿಲ್ವರ್ ಇದೆ, ಇದು ಗೋಲ್ಡ್ ಇದೆ ಅಷ್ಟೇ ವ್ಯತ್ಯಾಸ. ಇದು ಸೆರಗ್ ಬರುತ್ತೆ, ರನ್ನಿಂಗ್ ಬ್ಲೌಸು. ತುಂಬಾನೇ ಚೆನ್ನಾಗಿದೆ ಸೀರೆಗಳು. ಯಾರಿಗ್ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನನಗೆ ಸಪೋರ್ಟ್ ಮಾಡಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಎಲ್ಲರೂ ಆಗಿ. ನೋಡಿ, ಇದು ಹಾಗೆ, ಇದು ಅಂತೂ ತುಂಬಾ ತುಂಬಾನೇ ಚೆನ್ನಾಗಿದೆ ಇದು. ಇದು ಇಲ್ಲೇ ನಮ್ಮೂರಲ್ಲೇ ಬುಕ್ ಮಾಡ್ಕೊಂಡಿದ್ದಾರೆ ಧನಲಕ್ಷ್ಮಿ ಅನ್ನೋರು. ನೋಡಿ, ಸೂಪರ್ ಆಗಿದೆ ಬಟ್ಟೆ ಮಾತ್ರ, A1. ಇದ್ರಲ್ಲಿ ಕಲರ್ಸ್ ಇದೆ, ಕಲರ್ಸ್ ಹಾಕಿದೀನಿ ನನ್ನ ಚಾನಲ್ ಅಲ್ಲಿ. ನೋಡಿ, ನಿಮಗೆ ಯಾವ ಕಲರ್ಸ್ ಬೇಕೋ ಆ ಕಲರ್ ಸೆಲೆಕ್ಟ್ ಮಾಡ್ಕೊಂಡು ಬುಕ್ ಮಾಡ್ಕೊಳ್ಳಿ. ನೋಡಿ, ಇದು ಸೆರಗ್ ಬರುತ್ತೆ. ತಗೋಬತ್ತ. ನೋಡಿ, ಇದು ಸೆರಗ್ ಬರುತ್ತೆ. ತುಂಬಾನೇ ಚೆನ್ನಾಗಿದೆ ನೋಡಿ. ವರ್ಕ್ ನೋಡಿ, ಇದು ಪ್ರಿಂಟೆಡ್ ಅಲ್ಲ, ಪ್ರಿಂಟೆಡ್ ಅನ್ಕೋಬೇಡಿ ನೀವು, ಜರಿನೇ ಬರೋದು ನೋಡಿ, ಜರಿನೇ ಬಂದಿರೋದು ಇದು. ಪ್ಯೂರ್ ಯಾವ ತರ ಬರುತ್ತೋ ಸೇಮ್ ಅದೇ ತರ ಬಂದಿದೆ. ಇದು ಬ್ಲೌಸು. ನೋಡಿ, ಕ್ವಾಲಿಟಿ ಅಂತೂ ತುಂಬಾನೇ ಚೆನ್ನಾಗಿದೆ. ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಯಾರಿಗೆಲ್ಲ ಬೇಕು ಜಲ್ದಿ ಜಲ್ದಿ ಬುಕ್ ಮಾಡ್ಕೊಳ್ಳಿ. ತುಂಬಾನೇ ಚೆನ್ನಾಗಿದೆ. ಇದು ಫುಲ್ ಸ್ಯಾರಿ ಫುಲ್ ಈ ತರ ಬರುತ್ತೆ. ನಂದಿ ಅಂತೂ ಆಸಮ್ಗಿದೆ.
ನೋಡಿ, ತುಂಬಾನೇ ಚೆನ್ನಾಗಿದೆ. ಪ್ಯೂರ್ ಜರಿ ಯಾವ ತರ ಬರುತ್ತೋ ಅದೇ ತರ ಬಂದಿದೆ. ಫುಲ್ ಸ್ಯಾರಿ ಇದೇ ತರನೇ ಬಂದಿದೆ. ನನಗಂತೂ ತುಂಬಾ ಇಷ್ಟ ಆಯ್ತು ಸ್ಯಾರಿ ಇದು. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಕಲರ್ಸ್ ಇದೆ ಇದ್ರಲ್ಲಿ ನೋಡಿ. ಫುಲ್ ಸ್ಯಾರಿ ಫುಲ್ ಇದೇ ತರ ಬರುತ್ತೆ. ಇದೆಲ್ಲ ನನ್ನ ಜೀರೋ ಇನ್ವೆಸ್ಟ್ಮೆಂಟು. ಯಾರಿಗ ಅದ್ರ ಬಗ್ಗೆ ತಿಳ್ಕೊಬೇಕು ಅಂತ ಅನ್ಸುತ್ತೋ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಕಳಿಸಿ. ಮನೇಲೇ ಕುತ್ಕೊಂಡು ಸುಮ್ಮನೆ ವೇಸ್ಟ್ ರೀಲ್ಸ್ ನೋಡೋ ಬದಲು ಈ ತರ ಮನೇಲೆ ವ್ಯವಹಾರ ಮಾಡೋದನ್ನ ಕಲೀರಿ. ತುಂಬಾನೇ ಅನುಕೂಲ ಆಗುತ್ತೆ. ನಿಮ್ ಸಂಪಾದನೆ ನೀವೇ ಮಾಡ್ಕೋಬೋದು, ನಿಮ್ ಖರ್ಚಿಗೆ ನೀವೇ ಯೂಸ್ ಮಾಡ್ಕೋಬೋದು. ಇಲ್ಲ ಮಕ್ಳು ಏನಾರ ಕೇಳಿದ್ರೆ ತಕ್ಕೊಡಕ್ ಆಗ್ಬೋದು. ಈಗ ಗಂಡನ ದುಡ್ಮೆನೆ ಕಾಯಕ್ ಆಗಲ್ಲ ಅಲ್ವಾ? ಪ್ರತಿಯೊಬ್ರಿಗೂ ಹೇಳೋ ಮಾತು ಅದೇನೆ. ನಾನು ಸ್ವಂತ ಕಾಲ್ ಮೇಲೆ ನಾವು ನಿಂತ್ಕೋಬೇಕು. ನಾವು 1 ರೂಪಾಯಿ ಕೊಡಂಗಿರ್ಬೇಕು. ಯಜಮಾನ್ರ ಕಷ್ಟದಲ್ಲಿದ್ದಾಗ 1 ರೂಪಾಯಿ ಕೊಡೋ ರೀತಿಲಿ ಇರ್ಬೇಕು ನಾವು. ದಯವಿಟ್ಟು ಇದೊಂದು ಕಿವಿ ಮಾತು ಅನ್ಕೊಳ್ಳಿ. ಇಷ್ಟೇ ನನ್ನ ಮಾತು. ಓಂ ಶ್ರೀ ರಾಘವೇಂದ್ರಾಯ ನಮಃ. ಎಲ್ಲರಿಗೂ ಒಳ್ಳೇದಾಗ್ಲಿ. ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನನ್ನನ್ನು ಬೆಳೆಸಿ.